ಭಯಭೀತವರಾಗಿ ಓಡಾಡುವಂತಹ ಪರಿಸ್ಥಿತಿ ಜನಸಾಮಾನ್ಯರಿಗೆ ನಿರ್ಮಾಣವಾಗಿದೆ.
ಹೆದರಿಕೆ ಬರ್ತೈತೆ ರೀ ಮಂಗ್ಯಾನ. ಅದಕ್ಕೆ ಹಿಡ್ಕೊಂಡು ಹೋಗ್ರಿ, ಕಟ್ಟಾಕತಿ ನಮಗೆ.
ಟಾಯ್ಲೆಟ್ ಬಾತ್ರೂಮ್ ಪೈಪ್ ಎಲ್ಲ ಕಟ್ ಮಾಡಿ ಮುರಿತಾವ.
ಮುಧೋಳದಲ್ಲಿ ಹೆಚ್ಚಾಯಿತು ಮಂಗಗಳ ಹಾವಳಿ. ವಾನರ ಸೈನ್ಯ ಕಂಡು ಬೆಚ್ಚಿ ಬಿದ್ದ ಸಾರ್ವಜನಿಕರು. ಗುಂಪು ಗುಂಪಾಗಿ ದಾಳಿ ಮಾಡೋ ವಾನರ ಸೇನೆ, ಅತ್ತಿಂದಿತ್ತ ಇತ್ತಿಂದತ್ತ ಜಿಗಿಯುತ್ತಾ ಭೀತಿ ಹುಟ್ಟಿಸುವ ಮಂಗಗಳು. ಎಷ್ಟು ಹೊತ್ತು ಕಾದ್ರೂ ಮನೆ ಬಿಟ್ಟು ಕದಲೋದೇ ಇಲ್ಲ. ಇದು ಮುಧೋಳ ನಗರದಲ್ಲಿನ ನಿತ್ಯ ಸ್ಥಿತಿ.
ಮುಧೋಳ ನಗರದ ಗಲ್ಲಿ ಗಲ್ಲಿಯೂ ಕೂಡ ಇದೀಗ ಏನಂತ ಹೇಳಿದ್ರೆ ವಾನರ ಹಾವಳಿ ಹೆಚ್ಚಾಗಿದೆ. ಎಲ್ಲಿ ಬೇಕಾದ್ರೂ ಕೂಡ ಮಂಗಗಳು ನುಗ್ಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮನೆ ಮುಂದೆ ಯಾವತ್ತೂ ಕೂಡ ಬೆಳ ಬೆಳಗ್ಗೆ ಅಥವಾ ಸಂಜೆ ಆಗ್ತಾ ಇದ್ದಾಗೆ ಮನೆಯ ಮುಂದೆ, ಮನೆಯ ಮೆಟ್ಲುಗಳಲ್ಲಿ, ಗೇಟ್ಗಳ ಮೇಲೆ ಬಂದು ನಿಂತ್ಕೊಳ್ಳುವಂತಹ ಪ್ರಸಂಗಗಳೇ ಜಾಸ್ತಿ ಕಾಣ್ತಾ ಇದೆ. ಆದರೆ ಇದುವರೆಗೂ ಕೂಡ ನಗರಸಭೆ ಆಗಲಿ ಅರಣ್ಯ ಇಲಾಖೆ ಆಗಲಿ ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಈಗ ಸರಿಸುಮಾರು ಏನಂತ ಹೇಳಿದ್ರೆ ಒಂದು ತಿಂಗಳು ಎರಡು ತಿಂಗಳಿಂದ ಈ ಒಂದು ಮಂಗಗಳ ಹಾವಳಿ ಹೆಚ್ಚಾಗಿದೆ. ಆದರೂ ಕೂಡ ಯಾರು ಕೂಡ ಕ್ಯಾರೆ ಅಂತ ಇಲ್ಲ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಭಯಭೀತವರಾಗಿ ಓಡಾಡುವಂತಹ ಪರಿಸ್ಥಿತಿ ಜನಸಾಮಾನ್ಯರಿಗೆ ನಿರ್ಮಾಣವಾಗಿದೆ. ಶಾಲೆಗಳಿಗೆ ಮಕ್ಕಳನ್ನ ಕಳಿಸುವಂತಹ ಸಂದರ್ಭದಲ್ಲೂ ಕೂಡ ಭಯದಿಂದಲೇ ಕಳಿಸಬೇಕಾಗಿದೆ. ಯಾವತ್ತೂ ಕೂಡ ಬಾಗಿಲನ್ನ ಹಾಕೊಂಡು ಒಳಗಡೆ ಇರುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ.
ಬೆಳಿಗ್ಗೆ ಸಂಜೆ ಆದ್ರೆ ಸಾಕು ಮಂಗಗಳು ನಗರಕ್ಕೆ ಎಂಟ್ರಿ ಕೊಡುತ್ತವೆ. ಮನೆಗಳ ಮುಂದೆ ಜಮಾಯಿಸಿ ಕುಳಿತುಕೊಂಡು ಬಿಡುತ್ತೆ. ರೊಟ್ಟಿ, ಚಪಾತಿ, ಬಾಳೆಹಣ್ಣು ಕೊಟ್ಟರು ಇನ್ನೂ ಬೇಕು ಅಂತ ಹಠ ಮಾಡುತ್ತವೆ. ಇದರಿಂದ ಸಾರ್ವಜನಿಕರು ಕಂಗಾಲಾಗಿದ್ದಾರೆ. ಮನೆಯ ಗೇಟ್, ಗೋಡೆ, ಟೆರೆಸ್ಗಳ ಮೇಲೆ ಠಿಕಾಣಿ ಹೂಡುತ್ತವೆ. ಇದರಿಂದ ಮನೆ ಮಂದಿ ಬಾಗಿಲು ಹಾಕೊಂಡು ಒಳಗೆ ಕುಳಿತುಕೊಳ್ಳುವ ಭಯದ ವಾತಾವರಣ ನಿರ್ಮಾಣವಾಗಿದೆ. ಈ ಬಗ್ಗೆ ರನ್ ಟಿವಿ ಗ್ರೌಂಡ್ ರಿಪೋರ್ಟ್ ಮಾಡಿದಾಗ ನಾಗರಿಕರು ತಮ್ಮ ಗೋಳು ತೋಡಿಕೊಂಡ್ರು.
ಅಮ್ಮಾರಿ, ಮಂಗ್ಯಾಗಳು ಯಾವಾಗಿಂದ ಬರಾಕತ್ತ?
ಮಂಗ್ಯಾಗ ನಾಲ್ಕೈದು ದಿವಸ ಆತ್ರಿ ಬರಾಕತ್ತಿ.
ಹಾ, ಏನ್ ಮಾಡ್ತಾರ ಬಂದಿಲ್ಲಿ?
ಬಂದು ಜಿಗ್ದಾಡ್ದು ಇದು ಮಾಡೋದು ಮಾಡ್ತಾವ್ರಿ.
ಹಾ, ಏನ್ ಹೆದರಿಕೆ ಆಗತ್ರಿ?
ಏನು ಹೆದರಿಕೆ ಬರ್ತೈತೆ ರೀ ಮಂಗ್ಯಾನ.
ಈಗ ಎಷ್ಟೊತ್ತಾತ್ರಿ ನೀವು ಬಂದ್ ಕುಂತಿಲ್ಲಿ?
ಬಂದು ಕೂತು ಒಂದು ತಾಸು ಆತ್ರಿ.
ಒಂದ್ ತಾಸ ಆತ.
ಹಾಂ, ಅದಕ್ಕೆ ಹಿಡ್ಕೊಂಡು ಹೋಗ್ರಿ, ಕಟ್ಟಾಕತಿ ನಮಗೆ.
ಕಷ್ಟ ಆಗ ಅನ್ಕೊಂಡ್.
ಬಾಗ್ಲು ಹಾಕೊಂಡು ಕುಂಡ್ರದಾಕತಿ ಅದಕ್ಕೆ.
ಮನೆಯಲ್ಲಿ ವೃದ್ಧರು, ಮಕ್ಕಳು ಇರ್ತಾರೆ. ಹೊರಗೆ ಬಾರದ ಪರಿಸ್ಥಿತಿ ಇದೆ. ಏನಾದ್ರೂ ತೊಂದರೆ ಮಾಡಿದ್ರೆ ಅಂತ ಭಯದಲ್ಲೇ ದಿನ ದುಡ್ತಿದ್ದಾರೆ. ಯಾರು ಈ ಬಗ್ಗೆ ಕ್ಯಾರೆ ಅಂತಿಲ್ಲ. ಸಂಬಂಧಪಟ್ಟವರು ಮಂಗಗಳನ್ನು ಸೆರೆ ಹಿಡಿಯಬೇಕು ಅಂತ ಆಗ್ರಹಿಸ್ತಾರೆ.
ಪ್ರಾಬ್ಲಮ್ ಆಕಾವ್ರಿ ಮಂಗ್ಯ ಬಂದಂದ್ರ. ಅಂದ್ರ ಗಿಡಗಳು ಎಲ್ಲ ಕೆಡಿಯೋದು, ಟಾಯ್ಲೆಟ್ ಬಾತ್ರೂಮ್ ಪೈಪ್ ಎಲ್ಲ ಕಟ್ ಮಾಡ್ತ ಅಂದ್ರ ಮುರಿತಾವ, ಸಮಸ್ಯೆ ಭಾಳ ಆಗತ್ತಾವ. ಮತ್ತು ಮನ್ಯಾಗನು ಯಾರು ಜೆಂಟ್ಸ್ ಇರಲ್ಲ, ಲೇಡೀಸ್ ಅನ್ನ ನಾವು ಸ್ವಲ್ಪ ಹೆದ್ರಿಕೆ ಆಗ್ತೈತೆ, ಅದು ಓಡ್ಸಾಕು ಹೆದ್ರಿಕೆ ರೀ. ಎಲ್ಲ ಕೆಡವಿ ಹೋಗ್ಬಿಡ್ತಾವ ಪಾಟ್ಸ್ ಇಟ್ಟಿದ್ದು. ಯಾಕಂದ್ರೆ ಸೊಲ್ಯೂಷನ್ ಇತ್ತಂದ್ರೆ ಯಾರಾಗ್ಲೂ ಗೌರ್ಮೆಂಟ್ದವರು ಏನಾರು ಮಾಡ್ಬೋದು ಅನ್ನೋದು.
ಸುಮಾರು ಎರಡು ತಿಂಗಳಿಂದ ಹಾವಳಿ ಹೆಚ್ಚಾಗಿದೆ. ನಗರಸಭೆಯವರು ಅಥವಾ ಅರಣ್ಯ ಇಲಾಖೆಯವರು ಯಾರೋ ಸಂಬಂಧಪಟ್ಟ ಇತ್ತ ಗಮನ ಹರಿಸಬೇಕಿದೆ. ಏನಾದ್ರೂ ಅನಾಹುತಗಳು ಆಗುವ ಮುನ್ನ ಸೆರೆ ಹಿಡಿಯುವ ಕಾರ್ಯವಾಗಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಇಷ್ಟೆಲ್ಲ ಕಷ್ಟಗಳಿದೆ, ಮಂಗಗಳಿಂದಾಗಿ ಬಹಳಷ್ಟು ತೊಂದರೆ ಆಗ್ತಾ ಇದೆ ಅಲ್ಲ. ಎಲ್ಲ ಕೂಡ ಪ್ರಾಣಿಗಳಿಗೆ ಅವಕ್ಕೂ ಬದುಕು ಹಕ್ಕಿದೆ ಅಂತ ಎಲ್ಲರೂ ಹೇಳ್ತೀವಿ. ಬಟ್ ಏನ್ ಮಾಡೋಕ್ಕಾಗುತ್ತೆ, ಜನಸಾಮಾನ್ಯರಿಗೆ ವಯಸ್ಸಾದಂತಹ ಇಂತಹ ಅಜ್ಜಿಯರಿರ್ತಾರೆ, ಮಕ್ಕಳಿರ್ತಾರೆ, ಹೆದರಿಕೆಯ ವಾತಾವರಣದಲ್ಲಿ ಅವ್ರು ಇರುವಂತಾಗಿದೆ. ಹಾಗಾಗಿ ನಗರಸಭೆ ಆಗಿರ್ಬಹುದು, ಅರಣ್ಯ ಇಲಾಖೆ ಆಗಿರ್ಬಹುದು, ಯಾರು ಸಂಬಂಧಪಟ್ಟವರಿದ್ದೀರಿ ಒಬ್ಬರ ಮೇಲೆ ಒಬ್ಬರು ಕುಂಟು ನೆಪವನ್ನ ಹೇಳದೆ ಇದಕ್ಕೊಂದು ಕ್ರಮವನ್ನ ಕೈಗೊಳ್ಳಬೇಕು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.